ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ಎಲ್ಲರಿಗೂ ಭಾನುವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆಯುಷ್ಯ ಪೂರ್ಣದಾಯಕ, ಆರೋಗ್ಯದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ 24/2/2019 ಭಾನುವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಮಾಘಮಾಸ ಕೃಷ್ಣ ಪಕ್ಷ ಷಷ್ಠಿ. ಇವತ್ತಿನ ನಕ್ಷತ್ರ ಸ್ವಾತಿ, ವಿಶೇಷವಾದ ಮಹಾನಕ್ಷತ್ರ. ರಾಹುಕಾಲ ಸಂಜೆ 4:58 6:26. ಯಮಗಂಡ ಕಾಲ ಮಧ್ಯಾಹ್ನ 12:33 2:01. ದಿನದ ದುರ್ಮುಹೂರ್ತ ಸಂಜೆ 4:52 5:39 ಇರುತ್ತೆ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಇನ್ನು ವೀಕ್ಷಕರೇ, ಹಲವಾರು ರೀತಿಯಂಥ ವ್ಯತ್ಯಾಸಗಳನ್ನು ನಮ್ಮ ಜೀವನದಲ್ಲಿ ನಾವು ಕಾಣ್ತಾ ಇರ್ತೀವಿ. ಕೆಲವೊಂದಿಷ್ಟು ದಿನಗಳು ಶುಭ, ಕೆಲವೊಂದಿಷ್ಟು ದಿನಗಳು ಅಶುಭ ಅಂತ ಹೇಳ್ತೀವಿ. ಒಂದು ಭೂಮಿಯನ್ನು ಪರೀಕ್ಷೆ ಮಾಡೋದ್ರಿಂದ ನಮಗಿರ್ತಕ್ಕಂಥ ಅಶುಭ ದೋಷಗಳನ್ನು ನಾವು ನಿವೃತ್ತಿ ಮಾಡ್ಕೊಳ್ಬೇಕಂದ್ರೆ ನೀವು ನಂಬ್ತೀರಾ? ಖಂಡಿತ ನಂಬಲೇಬೇಕು. ಯಾಕೆ ಅಂತಂದರೆ ನೋಡಿ, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಇಬ್ಬರು ರೈತರು ಇರ್ತಾರೆ, ಇಬ್ಬರದು ಒಂದೇ ರೀತಿಯಂಥ ಮಣ್ಣಿರುತ್ತೆ, ಇಬ್ಬರಿಗೂ ಒಂದೇ ನೀರಿರುತ್ತೆ. ಆದರೆ ಒಬ್ರಿಗೆ ಚೆನ್ನಾಗಿ ರೈತರಿಗೆ ಅಭಿವೃದ್ಧಿ ಆಗ್ತಾ ಇರುತ್ತೆ ಬೆಳೆಗಳು, ಇನ್ನೊಬ್ಬರಿಗೆ ನಷ್ಟ ಆಗ್ತಾ ಇರುತ್ತೆ. ಇದಕ್ಕೇನು ಕಾರಣ? ಇಬ್ಬರದು ಒಂದೇ ನೀರೇ, ಇಬ್ಬರದು ಒಂದೇ ಮಣ್ಣೆ, ಒಂದೇ ಬೀಜವನ್ನು ಬಿತ್ತನೆ ಮಾಡಿರ್ತಾರೆ. ಆದರೂ ಕೂಡ ಫಲ ಯಾಕೆ ಚೆನ್ನಾಗಿ ಸಿಗೋದಿಲ್ಲ ಅಂತಂದರೆ ಆ ಭೂಮಿಯಲ್ಲಿ ದೋಷ ಅಂತ ನಾವು ಕಾಣ್ತೀವಿ. ಆ ದೋಷಕ್ಕೆ ಕೆಲವೊಂದು ಸುಲಭ ಪರಿಹಾರಗಳು, ಏನು ದೊಡ್ಡ ಲಕ್ಷಗಟ್ಟಲೆ ನೀವು ಖರ್ಚು ಮಾಡಿ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದಿಲ್ಲ. ಸುಲಭ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಮ್ಮ ಶಿಷ್ಯ ತಂಡವರು ನಿಮ್ಮ ಮನೆಗೆ ಬಂದು, ನಿಮ್ಮ ಸ್ಥಳಕ್ಕೆ ಬಂದು ಭೂಮಿಯನ್ನು ಪರೀಕ್ಷೆ ಮಾಡಿ ಅಲ್ಲಿರುವಂಥ ದೋಷವನ್ನು ಹೇಳ್ತಾರೆ. ಕೇವಲ 600 ರೂಪಾಯಿಗಳು ಮಾತ್ರ ಅವರು ನಿಮಗೆ ಚಾರ್ಜ್ ಮಾಡ್ತಾರೆ. 600 ರೂಪಾಯಿಗಳಲ್ಲಿ ಕರ್ನಾಟಕದ ಯಾವುದೇ ಮೂಲೆ ಆದರೂ ಕೂಡ ಬಂದು ಪರೀಕ್ಷೆಯನ್ನು ಮಾಡಿ ನಿಮಗೆ ಆ ದೋಷವನ್ನು ತಿಳಿಸ್ತಾರೆ. ಸುಲಭವಾಗಿ ಪರಿಹಾರ ಮಾಡ್ಕೊಳ್ಳಿ, ಅದರಿಂದ ಜೀವನದಲ್ಲಿ ನೆಮ್ಮದಿಯಾದಂಥ ಒಂದು ಬದುಕನ್ನು ನೀವು ಕಾಣ್ಬೋದು. ಅವ್ರು ಬಂದಾಗ ನೀವೇನು ಹೇಳೋ ಅವಶ್ಯಕತೆ ಇಲ್ಲ, ಪ್ರತಿಯೊಂದು ಅವರೇ ಹೇಳ್ತಾರೆ, ನಿಮಗಿರ್ತಕ್ಕಂಥ ಸಮಸ್ಯೆಗಳನ್ನು ತಿಳಿಸ್ತಾರೆ. ಬರೀ ಭೂಮಿ ಅಲ್ಲ, ನಿಮ್ಮ ಮನೆ ಸಮಸ್ಯೆನೂ ತಿಳಿಸಿ ಅದಕ್ಕೆ ಬೇಕಾದ ಸುಲಭ ಪರಿಹಾರಗಳನ್ನು ಅವ್ರು ಕೊಡ್ತಾರೆ. ಅದರಿಂದ ನಿಮ್ಮ ಜೀವನ ಒಳ್ಳೆಯದಾಗುತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಮೊದಲನೇದಾಗಿ ಮೇಷರಾಶಿಯವರಿಗೆ ಈ ದಿನ ಹೊಸ ವ್ಯಕ್ತಿಗಳ ಪರಿಚಯ ಮೂಲಕ ನಿಮಗೆ ಧನಲಾಭ ಪ್ರಾಪ್ತಿಯಾಗುವಂಥದ್ದು. ಅವಕಾಶಗಳು, ಆಪರ್ಚುನಿಟೀಸ್ ತುಂಬ ನಿಮ್ಮ ಹತ್ರಕ್ಕೆ ಬರುತ್ತೆ, ಅದನ್ನು ಯಾವುದು ಮಿಸ್ ಮಾಡ್ಕೊಂಡ್ಬಿಡಿ. ಬಂದಂಥ ಆಪರ್ಚುನಿಟಿಯನ್ನು ಉಪಯೋಗಿಸ್ಕೊಳ್ಳಿ, ಖಂಡಿತವಾಗ್ಲೂ ಯಶಸ್ಸಿನ ದಾರಿಗೆ ನೀವು ಹೋಗ್ತೀರಾ. ಉತ್ತಮವಾದ ಪ್ರಗತಿ, ಆರೋಗ್ಯ ವೃದ್ಧಿಯನ್ನು ಕಾಣುವಂಥದ್ದು ಮೇಷರಾಶಿಯವರಿಗೆ ಈ ದಿನ. ವೃಷಭ ರಾಶಿಯವರಿಗೆ ಸ್ವಲ್ಪ ಸಮಸ್ಯೆಗಳನ್ನು ತಂದೊಡ್ಡುವಂಥ ದಿನ. ಆಸ್ತಿ ಪತ್ರದ ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ.
ಕಷ್ಟಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಅದನ್ನು ಯಾವ ರೀತಿಯಾಗಿ ಪರಿಹಾರ ಮಾಡಬೇಕು ಅಂತ ಭಾಳ ಯೋಚನೆಯನ್ನು ಮಾಡಿ ನೀವು ಮುಂದುವರಿಸ್ತಕ್ಕಂಥದ್ದು ನಿಮಗೆ ಖಂಡಿತ ಜೀವನದಲ್ಲಿ ಯಶಸ್ಸು ಕಾಣುತ್ತೆ. ಕಣ್ಣಿನ ಸಮಸ್ಯೆಗಳಾಗುವಂಥ ಸಾಧ್ಯತೆ, ಎಚ್ಚರ ವಹಿಸ್ತಕ್ಕಂಥದ್ದು ಆರೋಗ್ಯದಲ್ಲಿ ತುಂಬ ಒಳ್ಳೆಯದು. ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಮಿಥುನ ರಾಶಿಯವ್ರಿಗೆ ಈ ದಿನ ಅಧಿಕವಾದಂಥ ತಿರುಗಾಟ, ಸುಮ್ಮನೆ ಸುತ್ತಾನೆ ಇರ್ತೀರ, ಕೆಲಸ ಕಾರ್ಯವೇ ಇರಲ್ಲ. ಗಾಡಿಗೋ ಕಾರಿಗೋ ಪೆಟ್ರೋಲ್ ಡೀಸೆಲ್ ಹಾಕ್ಕೊಂಡು ಸುಮ್ಮನೆ ಸುತ್ತುವಂಥದ್ದು, 1 ರೂಪಾಯಿದ್ರಿಂದ ಸಂಪಾದನೆ ಇಲ್ಲ, ವ್ಯಯ ವೃಥಾ ಖರ್ಚು ಅಂತ ಹೇಳ್ತೀವಿ, ಆ ಥರದಾಗುವಂಥದ್ದು. ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಸ್ವಲ್ಪ ಸಮಸ್ಯೆಗಳಾಗುತ್ತೆ, ಕುಂಠಿತವಾದಂಥ ಪ್ರಗತಿಯನ್ನು ಕಾಣುವಂಥದ್ದು, ಸಾಲಬಾಧೆ, ಅಲ್ಪ ಪ್ರಗತಿಯನ್ನು ಕಾಣುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಈ ದಿನ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡುವಂಥದ್ದು ಮಿಥುನ ರಾಶಿಯವರಿಗೆ ಭಾಳಷ್ಟು ಒಳ್ಳೆಯದಾಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಸಮಾಜದಲ್ಲಿ ಉತ್ತಮವಾದ ಸ್ಥಾನಮಾನ, ಗೌರವ ಅಭಿವೃದ್ಧಿಯಾಗುವಂಥದ್ದು, ನಿಮ್ಮ ಆಸೆಗಳು ಪರಿಪೂರ್ಣವಾಗುವಂಥ ದಿನ, ಜೊತೆಗೆ ಧನಲಾಭ, ಕುಟುಂಬ ಸಮೇತ ವಿಹಾರಕ್ಕೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಇವತ್ತು ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹ ರಾಶಿಯವರಿಗೆ ಈ ದಿನ ಆರ್ಥಿಕವಾಗಿ ಬಲವಾಗ್ತೀರಾ, ಬಹಳಷ್ಟು ಅಭಿವೃದ್ಧಿಯಾಗುವಂಥದ್ದು. ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಇವತ್ತು ಯಾರನ್ನಾದರೂ ಮೀಟ್ ಮಾಡಬೇಕು, ಇನ್ಫ್ಲೂಯೆನ್ಸ್ ಮಾಡಬೇಕು ಅನ್ನೋದ್ರಲ್ಲಿದ್ದರೆ ಇವತ್ತು ಖಂಡಿತ ಮುಂದುವರಿಸಿ ಯಶಸ್ಸು ನಿಮ್ಮದಾಗುತ್ತೆ. ಮತ್ತು ಪ್ರಶಂಸೆಗಳಿಗೆ ನೀವು ಇವತ್ತು ಒಳಗಾಗ್ತೀರಾ, ಏನಾದರೂ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತೀರಾ, ಪ್ರಶಂಸೆ ಜನ 10 ಜನ ನಿಮ್ಮನ್ನ ಹೊಗಳಿ ಕೊಂಡಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಪುಣ್ಯಕ್ಷೇತ್ರಗಳ ದರ್ಶನ ನಿಮಿತ್ತವಾಗಿ ಮನೆಯಲ್ಲಿ ಮಾತುಕತೆಗಳು ಅಥವಾ ಯೋಚನೆಗಳು ಅಥವಾ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು, ಆರ್ಥಿಕವಾಗಿ ಅನುಕೂಲಗಳು ಆಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಫಲ, ಆಕಸ್ಮಿಕವಾಗಿ ಧನಲಾಭ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳು. ಇನ್ನು ತುಲಾರಾಶಿಯವರಿಗೆ ಈ ದಿನ ದೀರ್ಘಕಾಲದ ಸಮಸ್ಯೆಗಳು ಇಂದು ಪರಿಹಾರವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ತಂದೆ ತಾಯಿಗಳ ಆಶೀರ್ವಾದ ಅನುಗ್ರಹ ನಿಮ್ಗೆ ಸಿಗುತ್ತೆ. ಮಕ್ಕಳೇನಾದರೂ ಸಮಸ್ಯೆಯಲ್ಲಿದ್ದರೆ ತಂದೆ ತಾಯಿಗಳ ಒಂದು ಸಹಾಯದಿಂದ ಆ ಸಮಸ್ಯೆ ಇವತ್ತು ದೂರವಾಗುವಂಥ ಸಾಧ್ಯತೆ, ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣುವಂಥ ದಿನವಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಕೋರ್ಟು ಕಚೇರಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾತುಕತೆಗಳು ಮನೆಯಲ್ಲಿ ಮಾತಾಡುವಂಥದ್ದು, ಆಸ್ತಿ ವಿಚಾರವಾಗಿ ಲಾಯರ್ ಜೊತೆ ಮಾತಾಡುವಂಥದ್ದು ಮತ್ತು ಮನೆಯಲ್ಲಿ ಹಿರಿಯರನ್ನೆಲ್ಲ ಒಗ್ಗೂಡಿಸಿ ಮಾತಾಡುವಂಥದ್ದು, ಈ ಥರದ್ರಲ್ಲಿ ಸ್ವಲ್ಪ ಜಯ ಪ್ರಾಪ್ತಿಯಾಗುತ್ತೆ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಕುಟುಂಬದಲ್ಲಿ ಸ್ವಲ್ಪ ಸಂತೋಷದ ವಾತಾವರಣ ಇರುತ್ತೆ, ಆದರೆ ಕೆಲವೊಂದಿಷ್ಟು ಮನಸ್ತಾಪಗಳು ಬರುವಂಥ ಸಾಧ್ಯತೆಗಳಿರುತ್ತೆ, ಅದ್ರ ಕಡೆ ಹೆಚ್ಚು ಗಮನವನ್ನು ಕೊಡ್ತಕ್ಕಂಥದ್ದು ಒಳ್ಳೆಯದು. ಈ ದಿನ ಸಂತೋಷದ ವಾತಾವರಣ ಕೂಡ ಅಭಿವೃದ್ಧಿ ಆಗುತ್ತೆ. ನೀರು ಮತ್ತು ತೈಲ ವ್ಯಾಪಾರಿಗಳಿಗೆ, ನೀರಿಗೆ ಸಂಬಂಧಪಟ್ಟಂಥ ವ್ಯಾಪಾರ ಮಾಡುವಂಥ ಎಲ್ಲರಿಗೂ ಕೂಡ ಅಧಿಕವಾದಂಥ ಧನಲಾಭ ಪ್ರಾಪ್ತಿಯಾಗುವಂಥ ದಿನವಾಗಿರುತ್ತೆ. ಇನ್ನು ಧನುರಾಶಿಯವ್ರಿಗೆ ಈ ದಿನ ವಿಶೇಷವಾಗಿ ಬೆಲೆ ಬಾಳುವ ವಸ್ತುಗಳ ಕಡೆ ಗಮನವನ್ನು ಕೊಡಿ. ಯಾಕೆ ವಿಶೇಷವಾಗಿ ಅಂತ ಇದ್ರೆ ನಿಮ್ಮಿಂದ ದೂರವಾಗುವಂಥ ಸಾಧ್ಯತೆ. ನಿಮಗೆ ಈ ಕಾಲಕ್ಕೆ ಯಾವುದು ಬೆಲೆ ಬಾಳುವ ವಸ್ತು, ಆ ವಸ್ತು ನಿಮ್ಮಿಂದ ದೂರವಾಗುವಂಥ ಸಾಧ್ಯತೆ ಇರುತ್ತೆ, ಅದರ ಕಡೆ ಗಮನವನ್ನು ಕೊಡಿ. ಬಂಡವಾಳ ಹೂಡಿಕೆಗೆ ಇವತ್ತೇನು ಶುಭ ಫಲ ಅಲ್ಲ, ಸ್ವಲ್ಪ ನೆಗೆಟಿವ್ ಇರತಕ್ಕಂಥ ದಿನವಾಗುತ್ತೆ. ಹಾಗಾಗಿ ಇವತ್ತು ಸುಬ್ರಹ್ಮಣ್ಯನ ದರ್ಶನ ಮಾಡಲೇಬೇಕಾಗತ್ತೆ. ಯಾಕೆಂತಂದರೆ ಇವತ್ತು ನಿಮ್ಮ ಕೈಯಿಂದ ದುಡ್ಡು ಅಥವಾ ಬೆಲೆ ಬಾಳುವ ವಸ್ತು ದೂರವಾಗುವಂಥ ಸಾಧ್ಯತೆ, ಆರೋಗ್ಯದಲ್ಲಿ ಕೂಡ ಕುಂಠಿತವಾಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಮಕರ ರಾಶಿಯವರಿಗೆ ದಿನ ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ರೈತರಿಗೆ ಮಾತ್ರ ಉತ್ತಮವಾದಂಥ ಧನಲಾಭ ಅಭಿವೃದ್ಧಿ ಆಗುವಂಥದ್ದು. ಹೋಟೆಲ್ ಉದ್ಯಮಿಗಳಿಗೆ ಅಭಿವೃದ್ಧಿ, IT BTಯಲ್ಲಿ ಕೆಲಸ ಮಾಡುವಂಥವ್ರಿಗೆ ಭಾಳಷ್ಟು ಶುಭ ಫಲ ಇರುತ್ತೆ. ಸಣ್ಣ ಪುಟ್ಟ ಕೂಲಿ ಕೆಲಸ, ಕೈಗಾರಿಕೋದ್ಯಮಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಖಂಡಿತವಾಗಲೂ ಯಶಸ್ಸು ಅಭಿವೃದ್ಧಿ ಆಗುತ್ತೆ. ಇನ್ನು ಕುಂಭರಾಶಿಯವರಿಗೆ ಈ ದಿನ ವಿದೇಶಿ ಪ್ರಯಾಣದ ಅನುಕೂಲಗಳಾಗುವಂಥದ್ದು. ಮುಖ್ಯವಾಗಿ ಆಲೋಚನೆಗೆ ತಕ್ಕಂತೆ ಪ್ರತಿಫಲ, ಕಷ್ಟಕ್ಕೆ ತಕ್ಕಂಥ ಪ್ರತಿಫಲ ಇವತ್ತು ನಿಮಗೆ ಸಿಗುತ್ತೆ. ಇವತ್ತು ನೀವು ಹಾರ್ಡ್ ವರ್ಕ್ ಮಾಡೋದಕ್ಕಿಂತ ಸ್ಮಾರ್ಟ್ ವರ್ಕ್ ತುಂಬ ಚೆನ್ನಾಗಿ ಮಾಡ್ತೀರಾ, ಅಂದರೆ ಬುದ್ಧಿ ಉಪಯೋಗಿಸಿ ಮಾಡುವಂಥ ಕೆಲಸಗಳು ಚೆನ್ನಾಗಿ ಮಾಡ್ತೀರಾ. ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಇವತ್ತು ಅಧಿಕವಾದಂಥ ಫಲ ಅಭಿವೃದ್ಧಿ, ಒಂದು ಪವರಲ್ಲಿ ಕೂತ್ಕೊಳ್ಳುವಂಥ ಲಕ್ಷಣಗಳು ದಾರಿ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ದಿನ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಆರೋಗ್ಯದಲ್ಲಾಗುವಂಥದ್ದು, ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯೋದು, ಆ ಶುಭ ಕಾರ್ಯಗಳಲ್ಲಿ ಸ್ವಲ್ಪ ಮನಸ್ತಾಪ ಆಗುವಂಥದ್ದು, ಅಣ್ಣ ತಮ್ಮಂದರ ಜಗಳ ಆಗುವಂಥ ಸಾಧ್ಯತೆ. ಮುಖ್ಯವಾಗಿ ಮೀನರಾಶಿಯವರು ಈ ದಿನ ಗುರುಗಳ ದರ್ಶನ ಮಾಡ್ತಕ್ಕಂಥದ್ದು ಒಳ್ಳೆಯದು. ನಿಮ್ಮ ಬಲ ನಿಮಗೆ ಜೀವನದ ದಾರಿಯನ್ನು ತೋರಿಸುತ್ತೆ. ಆ ಬಲ ವೃದ್ಧಿಗೆ ನೀವೇನು ಮಾಡಬೇಕು? ಈ ದಿನ ಸೂರ್ಯನಾರಾಯಣನ 12 ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಇನ್ನಷ್ಟು ಯಶಸ್ಸು ಅಭಿವೃದ್ಧಿ ಆಗುತ್ತೆ. ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ಕೂಡ ಉತ್ತಮವಾದ ಫಲಾಭಿವೃದ್ಧಿ ಆಗುತ್ತೆ. ಉತ್ತಮವಾದ ಪ್ರಗತಿಯನ್ನು ಕಾಣುವಂಥದ್ದಕ್ಕೆ ಅದೊಂದು ಮಾರ್ಗದರ್ಶನವಾಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.